ಬಣಜಿಗ ಸಮಾಜದ ವತಿಯಿಂದ ಯಾದಗಿರಿ ಜಿಲ್ಲೆಯಲ್ಲಿ ಚಾಮಕಲ್ಯಾಣ ಮಂಟಪದಲ್ಲಿ ಅಕ್ಕಮಹಾದೇವಿ ಜಯಂತಿಯನ್ನು ಸಮಾಜದ ಮುಖಂಡರಾದ ಶ್ರೀಮತಿ ಮಂಜುಳಾ ಗೂಳಿ ಹಾಗೂ ಶ್ರೀಮತಿ ಅನ್ನಪೂರ್ಣ ಜವಳಿ ಮತ್ತು ಅನಿತಾ ಮೇಟಿ ಅವರು ಪೂಜೆ ಮಾಡುವ ಮುಖಾಂತರ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಯಾದಗಿರಿ ಜಿಲ್ಲೆ ಕಾರ್ಯದರ್ಶಿಗಳಾದ ಶ್ರೀ ಮಹೇಶ್ ಆನೆಗುಂದಿ ಸಾಹು ಮಾತನಾಡಿ, ವಚನ ಸಾಹಿತ್ಯದಿಂದ ಸಮಾಜ ಸುಧಾರಣೆಗೆ ಮತ್ತು ಮಹಿಳೆಯರಿಗೆ ಅವರ ಆದರ್ಶ ತತ್ವಗಳು ಮಾದರಿಯಾಗಿದೆ ಎಂದು ತಿಳಿಸಿದರು.
ಬಸವಣ್ಣನೇ ದೇವರು, ಮರ್ತ್ಯಲೋಕರಿಗೂ ಬಸವಣ್ಣನೇ ದೇವರು, ನಾಗಲೋಕರಿಗೂ ಬಸವಣ್ಣನೇ ದೇವರು, ಮದಗಿರಿ ಮಂದಗಿರಿ ಮಲದಾದರಿಗೂ ಬಸವಣ್ಣನೇ ದೇವರು, ಕೂಡಲ ಸಂಗಮ ಶರಣರಿಗೂ ಬಸವಣ್ಣ ದೇವರು, ಚನ್ನ ಮಲ್ಲಿಕಾರ್ಜುನ ನಿಮಗೆ ಶರಣರು ಬಸವಣ್ಣ ದೇವರು.
ಇದೇ ವೇಳೆ ಶ್ರೀ ಬಸವರಾಜ್ ಸೊನ್ನದ್, ಚನ್ನಬಸವ ವಾಲಿ ಸಹಕಾರ್, ಶ್ರೀ ಶಂಕರಣ್ಣ ಸಾಹು ವಡಿಗೇರ, ಬನ್ನಪ್ಪ ಸುಂಕದ್, ಯಾದಗಿರಿ ನಗರಸಭೆ ಮಾಜಿ ಅಧ್ಯಕ್ಷರಾದ ಶ್ರೀ ವಿಲಾಸ್ ಪಾಟೀಲ್, ಶರಣು ಪಡಶೆಟ್ಟಿ, ಅಪ್ಪಣ್ಣ, ಜೈನ ಶಿವರಾಜ್ ಕಲಿಕೇರಿ, ಶಿವನಗೌಡ ಸೂಗೂರು ಹಾಗೂ ವಿರೂಪಾಕ್ಷ ಶೆಟ್ಟಿ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ನಿರ್ಮಲಾ ಗೋಗಿ, ಯಾದಗಿರಿ.
Mendu News Network, ಸತ್ಯದ ಕನ್ನಡಿ.